ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾನು ನಿಮ್ಮ ಪ್ರೀತಿಯ Kumar Haralakatti. Welcome back to my YouTube channel Kumar Haralakatti vlogs. ಇವತ್ತೇನು ವಿಷಯ ಅಂತಂದ್ರೆ ಖಾಲಿ ರೀ, ಏನಿಲ್ಲ. ನಿನ್ನೆ ಮಿಷನ್ ಹಾಕ್ಸಿದ್ವಿ, ಕಡ್ಲಿ ರಾಶಿ ಮಾಡಿದೀವಿ. ಇವತ್ತ ಮಾರಕ್ಕೆ ಹೋಗ್ಯಾರ ಕಡ್ಲಿ. ಒಂದು ಕ ಎಷ್ಟಾಗ್ಯಾವಪ್ಪ ಅಂತಂದ್ರೆ ಟೇಲರ್ ಬಾಡಿ ಲೆವೆಲ್ ಆಗ್ಯಾವ್ರಿ ಅವು. ಎಷ್ಟು ಕ್ವಿಂಟಲ್ ಅದು ಆಗ್ಬೋದು ಕಮೆಂಟ್ ಮಾಡಿರಿ. ಒಂದು ಟೇಲರ್ ಫುಲ್ ಆದ್ರೆ ಕಡ್ಲಿ ಎಷ್ಟು ಕ್ವಿಂಟಲ್ ಆಗ್ಬೋದು ಕಮೆಂಟ್ ಮಾಡಿರಿ. ಒಳ್ಳೆ ಹೊಟ್ಟ ಕಾಯಕ ಹಚ್ಚಾನ್ರಿ ನಮ್ಮಪ್ಪ, ಹೊಟ್ಟ ಮಾರಾಕ್ ಕೊಟ್ಟೀವಿ. ಆದ್ರೆ ಯಾರ ಇಲ್ಲೇ ಊರ್ ಬಡ್ಡ್ಯಾಗ ಐತ್ರಿ ಹೊಲ, ನೋಡೋಣ್ರಿ. ಒಳ್ಳೆ ನೀರಿನ ಗಾಡಿ ಒಯ್ಬೇಕಂತೇಳಿ ಬಂದಂಗ್ರಿ. ಅದನ್ನೇನು ಕಾಯೋ ಅವಶ್ಯಕತೆ ಇಲ್ಲ. ಹಂಗೆ ಒಂದಿಟ್ಟು ಕುಂತ ಹೋದ್ರ ಆತಂತೇಳಿ ನಾನು ಕುಂತ್ನಿ. ನಮ್ಮ ಅಪ್ಪನೂ ಅಂದಿದ್ದ, ಎರಡಕ್ಕೂ ಅಲ್ಲೇ ಸಮ ಆತು. ಮಿಷನ್ನು ಇಲ್ಲೇ ತರಬೇತಿ ಸಾನ್ಗೆ ಐತಿ ಒಂದದ್ರಾಗ, ಅದನ್ನ ಒಯ್ಬೇಕು ಬ್ಯಾಡ ಅಂತೇಳಿ ಹೊಳ್ಳಿ ಬಂದ ಕೂಡಲೇ ಫೋನ್ ಹಚ್ಚೀನಿ. ಅಲ್ಲೇ ಅದನ್ನೇನು ಒಯ್ತಿ, ಅಲ್ಲೇ ಇರಲಿ ಕಟ್ ಬಂದ ಮಾರಾಕ ಹೋಗ್ಯಾರ್ರಿ ಕಡ್ಲಿ. ಮಾರಾಕ ಹೋಗಿ ಬಂದಿಂದ ಮಿಷನ್ ಹೊಕ್ಕತ್ರಿ ಹಾಕಾಕ. ಬಂದಿಂದ ಹೋತಂದ್ರೆ ನಾವು ಹುಬ್ಬಳ್ಳಿಗೆ ಹೋಗ್ಬೇಕಂತ ಮಾಡೇವಿ. ಇಪ್ಪತ್ತಾರನೇ ತಾರೀಕು ಜಾತ್ರೆ ಐತ್ರಿ, ಶಿವರಾತ್ರಿಗೆ ಸಿದ್ಧಾರೂಢ ಅಜ್ಜಾರ್ದು. ಹೋಗಿ ಜಾತ್ರೆ ಮಾಡಿ ಎಂಜಾಯ್ ಮಾಡಿ ಕಡ್ಲಿ ಐದುನೂರು ರೂಪಾಯಿ ಕೊಟ್ರೆ ಬೇಸಿಕತ್ ನಮ್ಮ ಮನ್ಯಾಗ. ನೂರು ಎರಡು ನೂರು ಕಾಯಿಗಟ್ಟು ಕೊಡ್ತಾರು. ಅಷ್ಟ್ರದಾಗ ಜೀವನ ಮಾಡೋದ್ರಿ. ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಏನು ಮಾಡಕ್ಕೆ ಬರೋದಿಲ್ಲ. ಆಮೇಲೆ ಇಲ್ಲಿ ಕಡ್ಲಿ ಬುಡ್ಡಿ ಆರ್ಸ್ಯಾರು ಏನಿಲ್ಲೋ ಅದನ್ನ ನೋಡ್ಕೊಂಡ್ ಬಾ ಅಂತಂದ್ರೆ ಮನ್ಯಾಗ ಅದನ್ನ ನೋಡೇನ್ರಿ. ನಾನು ನೋಡಿಲ್ಲ ಇನ್ನು. ಬರ್ರಿ ನೋಡುಣ, ನೋಡೋಣ ಬರ್ರಿ. ನಮ್ಮ ಮಿಷನ್ ನೋಡ್ಬೇಕನ್ನ ರೀ ನೀವು. ಇಲ್ಲಿ ಐತಿ ನೋಡ್ರಿ ನಮ್ಮ ಮಿಷನ್. ಇದು ಹೊಟ್ಟು, ಇದ ನೀರಿನ ಗಾಡಿ. ಇದನ್ನ ಒಯ್ಯಾಕ ಬಂದನಿ. ಚಪ್ಪಲ ಹರಿದಿದ್ದು ಇಲ್ಲ ಬಿಟ್ಟೋಗ್ಯಾರ ಮನ್ಯಾಗ. ಕಡ್ಲಿ ಬುಡ್ಡಿ ಆರ್ಸ್ಯಾರ್ರಿ. ಅಲ್ಲಿದ್ದ ಹಿಡದ ಒಟ್ಟಿನ ಮಟ್ಟ ಕಡ್ಲಿ ಇತ್ರಿ ನಮ್ದು. ಒಟ್ಟಿದ್ದು ಇಷ್ಟ ಇಟ್ಟಿತ್ತು ಕಡ್ಲಿದ. ಅದ ಹೊಳ್ಳಿ ಇವು ಇವ್ರಿ ಕಟ್ಟಿಗಿ ಟೇಲರಿಗೆ ಇದು ಇದ್ದಿದ್ದು ತಗಡು ಎಲ್ಲಿಟ್ಟಾರ ಏನ್ ತೊಗೊಂಡ್ ಹೋಗ್ಯಾರೋ ಗೊತ್ತಿಲ್ಲ. ಇಷ್ಟೈತಿ ಜೋಳದ ಎಲ್ಲ ಮುರಿದಾರ ಗಾಡಿ ಹಾಸಿ ಹಾಸಿ. ಅದ ಕಸ ಕಡ್ಲಿ ಅಂತ ಮಾಡಿರಿ ನೀವು. ನಾನು ಪ್ರಿಯಾಂಕ ನಾನು ಕಡ್ಲಿ ಅದನ್ನ ಕಡ್ಲಿ ಅಂತ ಮಾಡಿ ಅಲ್ಲಿ ಮಠ ಹೋಗಿದ್ನಿ. ಅದ್ರಾಗ ಒಂದು ಗಿಡಾರ ಕಡ್ಲಿ ಬೇಕ್ರಿ. ಅಲ್ಲೇ ಆಚೆ ಕಡೆ ಕಡ್ಲಿ ನಿನ್ನೆ ಕಿತ್ತ ಅವ್ರು ಹೋಗ್ಯಾರ, ಜೋಳನು ಕಿತ್ತು ಖಾಲಿ ಮಾಡ್ಯಾರ. ನಾವು ಹೋಗ್ಬೇಕ್ರಿನ ಮನೆಗೆ. ನಾವು ನಿನ್ನೆ ಕಡ್ಲಿ ರಾಶಿ ಹೆಂಗೆ ಹೆಂಗೆ ಮಾಡೇವಿ ವಿಡಿಯೋ ಸಣ್ಣ ಕ್ಲಿಪ್ ಕ್ಲಿಪ್ ಹಾಕ್ತೇನೆ ನೋಡ್ರಿ. ಆಮೇಲೆ ನಮ್ಮ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾ ಮಾಡಿ ವಿಡಿಯೋ ಹಾಕೋದು ಹಾಕಿಂದ ಒಂದನೇ ವಿಡಿಯೋ ನಿಮ್ಗೆ ಒಂದನೇಕನ ನಿಮ್ಗೆ ಬರ್ತೈತೆ ನೋಟಿಫಿಕೇಷನ್. ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರಾರ ಕಮೆಂಟ್ ಮಾಡಿರಿ, ಯಾಕಂದ್ರೆ ನಮಗೆ ಮೋಟಿವೇಶನ್ ಸಿಗ್ತತಿ ಇನ್ನೊಮ್ಮೆ ಮುಂದೆ ಮಾಡ್ಬೇಕಂತೇಳಿ. ಬೇಕಾದ್ರೆ ಈ ವಿಡಿಯೋ ನೋಡಿದ್ರೆ ಅಂದ್ರೆ ನೀವು ನೆಕ್ಸ್ಟ್ ಇದ್ರ ಹಿಂದಿನ ವಿಡಿಯೋ ನೋಡ್ರಿ. ವಿಡಿಯೋ ಯಾಕೆ ಮಾಡಿಲ್ಲ ಕಾರಣ ಹೇಳ್ತೇನೆ. ನಾ ಯೂಟ್ಯೂಬ್ದಾಗ ಬರೀ ವಿಡಿಯೋ ಹಾಕಿ ಮಾಡಿ ಮಾಡಿ ಹಾಕಿರ ಮನ್ಯಾಗ ನಿನ್ನ ವಿಡಿಯೋ ಯಾರು ನೋಡ್ತಾರೆ, ಎದಕ್ಕೆ ಮಾಡಾಕ್ತಿ ಹುಚ್ರಂಗ ಅಂತಂತಾರೆ ರೀ. ಇವತ್ತು ಹುಚ್ಚ ಆದ್ರೇ ನಾಳೆ ಬೆಳಿಬೋದು ರೀ. ಯಾಕಂದ್ರೆ ಹಂಗೆ ಅಂದಿದ್ದು ಒಂದೇ ಮಾತಿಗಾಗಿ ನಾ ಮೂರು ತಿಂಗಳು ವಿಡಿಯೋ ಮಾಡೋದು ಬಿಟ್ಟಿದ್ನಿ. ಆಮೇಲೆ ಈಗ ಒಂದು ವಿಡಿಯೋ ಹಾಕೀನಿ ಮೊಹರಮ್ಮದ್ದು, ನಮ್ಮ ಊರ್ದು ಒಳ್ಳೆ ರೆಸ್ಪಾನ್ಸ್ ಬಂದೈತಿ, ಮೂವತ್ತಾರು ಸಾವಿರ ವ್ಯೂಸ್ ಆಗೈತಿ. ಒಳ್ಳೆ ಎರಡನೇದ್ದು ಹದಿನೇಳು ಸಾವಿರ ವ್ಯೂಸ್ ಆಗೈತಿ. ಹಂಗೆ ಎಲ್ಲ ವ್ಯೂಸ್ ನೋಡ್ರಿ. ಸಬ್ಸ್ಕ್ರೈಬ್ ಯಾಕೆ ಮಾಡಿಲ್ರಿ ನೀವು? ಅದನ್ನು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ಮೂವತ್ತಾರು ಸಾವಿರ ವ್ಯೂಸ್ ಒಳಗೆ ಬರೀ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿದ್ರಿ ಅಂದ್ರೆ ಪೇಮೆಂಟ್ ಸ್ಟಾರ್ಟ್ ಆಕೈತ್ರಿ, ನಂದು ಮಾನಿಟೈಸೇಷನ್ ಸ್ಟಾರ್ಟ್ ಆಕೈತ್ರಿ, ಆನ್ ಆಕಿತ್ತು. ಯಾಕಂದ್ ನೀವು ಎದಕ್ಕೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಕಮೆಂಟ್ ಮಾಡಿ ಹೇಳ್ರಿ ರೀಸನ್. ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತೀನಿ ವಿಡಿಯೋಗಳು. ಆದ್ರೆ ಈಗ ಬಿಸಿಲು ಒಂದು ಐತ್ರಿ, ಟೈಮ್ ಹನ್ನೊಂದುವರೆ ಹನ್ನೆರಡು ಆಬು ಆಗೈತಿ. ಏನು ಮಾಡೈತು ನಾನು ನೋಡಿಲ್ಲ. ನಿನ್ನೆ ಶೆಳ್ ಹೊಡೆದ ಕಡ್ಲಿ ಶೆಳ್ ಹೊಡೆದ ಕಸಬರ್ಗಿ ಇಲ್ಲಿ ಒಗದಾರ. ಶೆಳ್ ಕಟ್ಟಿಗೆ ಅಂತಾರೆ ನಾವು. ನಿಮ್ಮ ಕಡೆ ಏನಂತೀರಿ ನೀವು ಕಮೆಂಟ್ ಮಾಡಿರಿ. ಒಬ್ಬೊಬ್ರ ನಮ್ಮ ಮಿಷನಿಗೆ ಗಿರ್ನಿ ಅಂತಾರು, ಕಡ್ಲಿ ಮಿಷನ್ ಅಂತಾರು, ಆಲ್ ಇನ್ ಒನ್ ಗಿರ್ನಿ ಅಂತಾರು, ಏನೇನು ಹೆಸರು ಅದಾವ ಕಮೆಂಟ್ ಮಾಡಿರಿ. ನಮ್ದು ಮಿಷನ್ ಐತಿ ಪ್ರಕಾಶ್ ರಾಶಿ ಮಿಷನ್ ಅಂತೆ ನಾವು ಅಂತೇವಿ. ಆಮೇಲೆ ಬರ್ರಿ ಇನ್ನು ಮನೆ ಕಡೆ ಹೋಗುನು. ಮತ್ತು ಎಲ್ಲಾರ್ದು ನಾಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ, ಒಳ್ಳೆ ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡೇನಿ. ನಾನು ಆರಾಮದೇನಿ. ಹುಬ್ಬಳ್ಳಿ ಜಾತ್ರೆಗೆ ಯಾರ್ಯಾರು ಬರ್ತೀರಿ ಬರ್ರಿ, ನಾವಂತೂ ಹೊಂಟೇವಿ. ನಾ ಬಸ್ಸಿಗೆ ಹೋಕ್ಕೇನಿ, ನೀವು ಬೇಕಾದ್ರೆ ಗಾಡಿ ಮಾಡ್ಕೊಂಬರ್ರಿ ರೊಕ್ಕಿದ್ದಾರೆ. ನಾನು ಬಸ್ಸಿಗೆ ಹೋಕ್ಕೇನ್ರಿ, ನನ್ನ ಪಾಸ್ ಐತಿ, ಹ್ಯಾಂಡಿಕ್ಯಾಪ್ ಪಾಸ್. ಆರಾಮ್ ಹೋಗಿ ಜಾಲಿ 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 ಅಂತೇಳಿ ಹಿಂಗೆ ತಿರ್ಗ್ಯಾಡ್ಕೋತ. ಮತ್ತೇನೈತಿ, ಸೂರ್ಯ ನೋಡ್ರಿ ಕಣ್ಣ ಹೊಕ್ಕಾವ್ರಿ ಸೂರ್ಯ ನೋಡ್ರಿ. ಈಗ ಚಸ್ಮಾ ಬಂದಾವ, ಮತ್ತೆ ದಪ್ಪ ಒಂದು ಗ್ಲಾಸ್ ಸೋಡಾ ಗ್ಲಾಸ್ ಬರ್ತಾವ ನೋಡ್ರಿ. ಒಳ್ಳೆ ನಿನ್ನೆ ಕಡ್ಲಿ ತಿಂದು ಹೆಂಗೆ ಹೋಗ್ದಾವ ನೋಡ್ರಿ.
ವಿಡಿಯೋಗಳು ಹ್ಯಾಂಗೆ ಮಾಡ್ಬೇಕಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿರಿ. ಈ ವಿಡಿಯೋಕ್ಕೆ ಲೈಕ್ ನಾನು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಗತೆ ಒಂದು ಸಾವಿರ ಒಂದು ಲಕ್ಷ ಕೇಳೋದಿಲ್ರಿ, ಹತ್ತು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೇನೆ. ನೀವು ಹತ್ತು ಲೈಕ್ ಕೊಟ್ರೆ ಮುಂದಿನ ವಿಡಿಯೋ ನಾಳೆಗೆ ಜಾತ್ರೆ ಅನ್ಗುಡ್ದ ಮತ್ತೆ ಎರಡು ವಿಡಿಯೋ ಮಾಡಿ ಹಾಕ್ತೇನೆ. ನಿಮಗಲ್ರಿ, ನಮ್ಗೆ ನಮಗೆ ಮಾಡೋದ್ರಿಂದ ನಾವು ಬೆಳಿತೀವಿ. ಯಾಕಂದ್ರೆ ನೀವು ನೋಡಿ ಸಪೋರ್ಟ್ ಮಾಡ್ರೆ ಬೆಳಿತೀವಿ, ಇಲ್ಲ ಅಂದ್ರೆ ಇಲ್ಲ. ಇಲ್ಲೇ ಊರಾಗ ಖಾಲಿ ಅಡ್ಡಾಡಕ್ ಕೂತ ಮತ್ತೇನೈತೆ, ಆದ್ರೆ ಗಾಡಿಗೆ ಹೋಗುದು, ಅಲ್ಲಿ ಹೋಗುದು, ಇಲ್ಲಿ ಹೋಗುದು. ಊರಾಗಂತೂ ನಾವು ಬ್ಯಾಸರ ಆಗಿಬಿಟ್ಟೇವ್ರಿ, ಏನು ಕೆಲಸ ಇಲ್ಲ, ಕಾರ್ಯ ಇಲ್ಲ, ದಂಡ ಪಿಂಡಗಳು ಅಂತಾರ್ರಿ ನಮ್ಗೆ. ನಮಸ್ಕಾರ ರೀ ಎಲ್ಲರಿಗೂ, thank you. Video ಪೂರಾ ನೋಡಿದ್ರ ಅನ್ಕೋತಾನೆ ನಾವು. Thanks ರೀ, thanks for watching. ಮುಗಿಸ್ತಾನೆ, ಹೋಗೋಣ್ರಿ ಈಗ ಗಾಡಿ ತೊಗೊಂಡ ಹೋಗಿ ನಾಷ್ಟ ಗಿಷ್ಟ ಮಾಡಿ ಗುಡ್ಡಕ್ಕೆ ಹೋಗ್ಬೇಕು. ಗುಡ್ಡಕ್ಕೆ ಹೋಗಿಂದ ಅಲ್ಲಿ ಒಂದು ವಿಡಿಯೋ ಹಾಕ್ತಾನೆ ಮಾಡಿ.